Hi friends, welcome to G K Quiz Guide. ಇವತ್ತು ನಾವು ಕೆಲವು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ಇದರಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿದ್ದೀರಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಾವು ಪ್ರಶ್ನೆಗಳನ್ನು ನೋಡುವುದಕ್ಕಿಂತ ಮುಂಚೆ ನಮ್ಮ ಚಾನಲ್ ಕಡೆಯಿಂದ ಸಣ್ಣ ಸೂಚನೆ. ನಮ್ಮ ಚಾನಲ್ನಲ್ಲಿ ಪ್ರತಿದಿನ ರಾತ್ರಿ ಏಳು ಗಂಟೆಗೆ ವಿಡಿಯೋ ಬರುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಹುಆಯ್ಕೆ ಪ್ರಶ್ನೆ ಇರುತ್ತೆ. ಹಾಗೆ ಪ್ರತಿ ರವಿವಾರ ಬೆಳಗ್ಗೆ ಎಂಟು ಗಂಟೆಗೆ ಒಗಟುಗಳ ವಿಡಿಯೋ ಬರುತ್ತೆ. ಆದ ಕಾರಣ ನೀವು ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಆನಲ್ಲಿ ಇಟ್ಟುಕೊಳ್ಳಿ. ಮೊದಲನೆಯ ಪ್ರಶ್ನೆ, ಊಟದ ನಂತರ ವಾಕಿಂಗ್ ಮಾಡುವುದರಿಂದ ಏನಾಗುತ್ತದೆ? ಎ ಹೊಟ್ಟೆ ಉಬ್ಬುತ್ತದೆ, ಬಿ ಜಠರಾಗ್ನಿ ಚುರುಕು, ಸಿ ಆಸಿಡಿಟಿ, ಡಿ ಚಯಾಪಚಯ ಸುಧಾರಣೆ. ಸರಿಯಾದ ಉತ್ತರ ಡಿ ಚಯಾಪಚಯ ಸುಧಾರಣೆ. ಊಟದ ನಂತರ ಹತ್ತು ನಿಮಿಷ ವಾಕಿಂಗ್ ಹಾಗೂ ಕೆಲಸದ ನಡುವೆ ಎರಡು ಮೂರು ಗಂಟೆಗಳ ಕಾಲಾವಧಿಯಲ್ಲಿ ನೀವು ಮಾಡುವ ಸಣ್ಣ ವಾಕಿಂಗ್ ಚಯಾಪಚಯ ಆರೋಗ್ಯಕರವಾಗಿ ನಡೆಯಲು ಸಹಾಯ ಮಾಡುತ್ತದೆ. ಎರಡನೇ ಪ್ರಶ್ನೆ, ದೇಹದ ಜೀವಕೋಶಗಳಿಗೆ ಶಕ್ತಿಯನ್ನು ಒದಗಿಸುವುದು ಯಾವುದು? ಎ ಸಕ್ಕರೆ, ಬಿ ಉಪ್ಪು, ಸಿ ಖಾರ, ಡಿ ನಾರಿನಾಂಶ. ಸರಿಯಾದ ಉತ್ತರ ಎ ಸಕ್ಕರೆ. ಸಕ್ಕರೆ ದೇಹದ ಜೀವಕೋಶಗಳಿಗೆ ಪ್ರಮುಖ ಶಕ್ತಿಯನ್ನು ಒದಗಿಸುತ್ತದೆ, ವಿಶೇಷವಾಗಿ ಮೆದುಳಿಗೆ. ಮೂರನೇ ಪ್ರಶ್ನೆ, ದೇಹದಲ್ಲಿ ಒತ್ತಡವನ್ನು ಉಂಟುಮಾಡುವ ಹಾರ್ಮೋನ್ ಯಾವುದು? A oestrogen, B testosterone, C adrenaline, D cortisol. ಸರಿಯಾದ ಉತ್ತರ ಸಿ ಮತ್ತು ಡಿ. ನಮ್ಮ ದೇಹದಲ್ಲಿ ಅಡ್ರಿನಾಲಿನ್ ಮತ್ತು ಕಾರ್ಟಿಸೋಲ್ ನಂತಹ ಹಾರ್ಮೋನ್ಗಳು ಒತ್ತಡವನ್ನು ಉಂಟುಮಾಡುವ ಹಾರ್ಮೋನ್ಗಳಾಗಿವೆ. ನಾಲ್ಕನೆಯ ಪ್ರಶ್ನೆ, ಇತ್ತೀಚಿನ ಸಂಶೋಧನೆಯ ಪ್ರಕಾರ ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಹುಲಿಗಳಿವೆ? ಎ ಏಳ್ನೂರ ನಾಲ್ಕು, ಬಿ ಐದುನೂರ ಒಂಬತ್ತು, ಸಿ ಆರುನೂರ ಎಂಟು, ಡಿ ಎಂಟುನೂರ ಒಂಬತ್ತು. ಸರಿಯಾದ ಉತ್ತರ ಬಿ ಐದುನೂರ ಒಂಬತ್ತು. ಬಂಡೀಪುರ ಹುಲಿ ಸಂರಕ್ಷಿತ ವಲಯದಲ್ಲಿ ನೂರ ತೊಂಬತ್ತೈದು ಹುಲಿಗಳು, ನಾಗರಹೊಳೆ ಸಂರಕ್ಷಿತ ಅರಣ್ಯದಲ್ಲಿ ನೂರ ಎಂಬತ್ತೈದು, ಬೀಳಿಗೆ ರಂಗನಾಥನ ದೇವಾಲಯದ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅರವತ್ತು, ಭದ್ರಾದಲ್ಲಿಯೇ ನಲವತ್ನಾಲ್ಕು ಹಾಗೂ ಕಾಲಿಯಲ್ಲಿ ಇಪ್ಪತ್ನಾಲ್ಕು ಹುಲಿಗಳಿವೆ ಎಂದು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ಅಂಕಿ ಅಂಶಗಳು ತಿಳಿಸಿವೆ. ಐದನೇ ಪ್ರಶ್ನೆ, ಮೊಟ್ಟ ಮೊದಲಿಗೆ ಸೂರ್ಯ ನಮಸ್ಕಾರ ಪರಿಚಯಿಸಿದವರು ಯಾರು? A Hanumantha, B Buddha, C Surya, D Ravana.
ಸರಿಯಾದ ಉತ್ತರ ಎ ಹನುಮಂತ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಬಜರಂಗ ಬಲಿ ತನ್ನ ಸಂಯುಕ್ತ ಶಕ್ತಿಯ ಮೂಲಕ ಸೂರ್ಯದೇವನನ್ನು ಪೂಜಿಸಿದನು. ಅದನ್ನೇ ಇಂದಿಗೂ ನಾವು ಸೂರ್ಯ ನಮಸ್ಕಾರ ಎಂದು ಅನುಸರಿಸುತ್ತೇವೆ. ಸ್ನೇಹಿತರೆ, ಇವಾಗ ನಾವು ಆರನೇ ಪ್ರಶ್ನೆ ನೋಡುವುದಕ್ಕಿಂತ ಮುಂಚೆ ನೀವು ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಎಂದರೆ ಲೈಕ್ ಮಾಡಿ. ಬನ್ನಿ ಆರನೇ ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ, ದೇಶಾದ್ಯಂತ ಹೊಸ ರೂಲ್ಸ್ ಪ್ರಕಾರ ಎಷ್ಟು ಸಂಬಳ ಇದ್ದವರು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು? ಎ ಒಂಬತ್ತು ಲಕ್ಷ, ಬಿ ಆರು ಲಕ್ಷ, ಸಿ ಹನ್ನೆರಡು ಲಕ್ಷ, ಡಿ ಮೂರು ಲಕ್ಷ. ಸರಿಯಾದ ಉತ್ತರ ಈ ಮೇಲಿನ ಎಲ್ಲವೂ. ಮೂರರಿಂದ ಆರು ಲಕ್ಷದವರೆಗೆ ಆದಾಯವನ್ನು ಹೊಂದಿದವರಿಗೆ ಮೂರು ಪ್ರತಿಶತ ಹಾಗೂ ಆರರಿಂದ ಒಂಬತ್ತು ಲಕ್ಷ ಆದಾಯವನ್ನು ಹೊಂದಿದವರಿಗೆ ಹತ್ತು ಪ್ರತಿಶತ ಆದಾಯ ಹಾಗೂ ಒಂಬತ್ತರಿಂದ ಹನ್ನೆರಡು ಲಕ್ಷ ಆದಾಯವನ್ನು ಹೊಂದಿದವರಿಗೆ ಹದಿನೈದು ಪ್ರತಿಶತ, ಹನ್ನೆರಡರಿಂದ ಹದಿನೈದು ಲಕ್ಷ ಆದಾಯವನ್ನು ಹೊಂದಿದವರಿಗೆ ಇಪ್ಪತ್ತು ಪ್ರತಿಶತ ಹಾಗೂ ಹದಿನೈದು ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ಆದಾಯವನ್ನು ಹೊಂದಿದವರು ಮೂವತ್ತು ಪ್ರತಿಶತ ಟ್ಯಾಕ್ಸನ್ನು ಕಟ್ಟಲೇಬೇಕಾಗುತ್ತದೆ. ಏಳನೇ ಪ್ರಶ್ನೆ, ಹಸಿಮೆಣಸಿನಕಾಯಿಯನ್ನು ತಿನ್ನುವುದರಿಂದ ಏನಾಗುತ್ತದೆ? ಎ ತ್ವಚೆ ಸುಧಾರಣೆ, ಬಿ ರಕ್ತ ಪರಿಚಲನೆ, ಸಿ ಉಷ್ಣ ನಿಯಂತ್ರಣ, ಡಿ ಚರ್ಮದ ಹೊಳಪು. ಸರಿಯಾದ ಉತ್ತರ ಈ ಮೇಲಿನ ಎಲ್ಲವೂ. ಹಸಿಮೆಣಸಿನಕಾಯಿ ನಮ್ಮ ದೇಹದೊಳಗೆ ರಕ್ತ ಪರಿಚಲನೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದರಿಂದಾಗಿ ತ್ವಚೆ ಸುಂದರವಾಗಿರುವುದರಿಂದ ಜೊತೆಗೆ ಚರ್ಮದ ಹೊಳಪು ಹೆಚ್ಚುತ್ತದೆ ಹಾಗೂ ದೇಹದಲ್ಲಿನ ಉಷ್ಣತೆಯನ್ನು ಇದು ನಿಯಂತ್ರಣದಲ್ಲಿ ಇಡುತ್ತದೆ. ಎಂಟನೇ ಪ್ರಶ್ನೆ, ಟೀ ಕುಡಿಯುವ ಅಭ್ಯಾಸ ಇರುವವರು ಊಟವಾದ ಎಷ್ಟು ಸಮಯದ ನಂತರ ಟೀ ಕುಡಿಯುವುದು ಒಳ್ಳೆಯದು? ಎ ಎರಡು ಗಂಟೆ, ಬಿ ಒಂದು ಗಂಟೆ, ಸಿ ನಲವತ್ತೈದು ನಿಮಿಷ, ಡಿ ಮೂವತ್ತು ನಿಮಿಷ. ಸರಿಯಾದ ಉತ್ತರ ಡಿ ಮೂವತ್ತು ನಿಮಿಷ. ಆಹಾರ ಸೇವನೆ ಮಾಡಿದ ಅರ್ಧ ಗಂಟೆಯ ನಂತರ ಟೀ ಕುಡಿಯುವುದರಿಂದ ನಮ್ಮ ದೇಹದಲ್ಲಿ ಸಮರ್ಪಕ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಲಭ್ಯವಾಗುವಂತೆ ಮಾಡುತ್ತದೆ. ಒಂಬತ್ತನೇ ಪ್ರಶ್ನೆ, ಮಾನಸಿಕ ಕಾಯಿಲೆಯಾದ ಅಲ್ಝೈಮರ್ ವಿರುದ್ಧ ಹೋರಾಡಲು ಯಾವುದು ಸಹಾಯ ಮಾಡುತ್ತದೆ? ಎ ಸೀಗಡಿ, ಬಿ ಮೀನಿನ ತಲೆ, ಸಿ ಬಾಳೆಹಣ್ಣು, ಡಿ ಡ್ರ್ಯಾಗನ್ ಫ್ರೂಟ್.
ಸರಿಯಾದ ಉತ್ತರ ಎ ಸೀಗಡಿ. ಸೀಗಡಿಗಳು ಕೊಬ್ಬಿನ ಮೂಳೆಗಳನ್ನು ಒಳಗೊಂಡಿರುತ್ತವೆ. ನಿಯಮಿತವಾಗಿ ಸೀಗಡಿಯನ್ನು ಸೇವಿಸುವುದರಿಂದ ಇದು ಅಲ್ಝೈಮರ್ ಕಾಯಿಲೆಯಿಂದ ನಿಮ್ಮನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಹತ್ತನೆಯ ಪ್ರಶ್ನೆ, ಥೈರಾಯ್ಡ್ ಸಮಸ್ಯೆ ಇರುವವರು ಯಾವುದು ಸೇವಿಸುವುದು ಒಳ್ಳೆಯದು? ಎ ಕರಿಮೆಣಸು, ಬಿ ಪಚ್ಚ ಕರ್ಪೂರ, ಸಿ ಒಣ ಕೊಬ್ಬರಿ, ಡಿ ಮೆದುಳು ಸೂಪ್. ಸರಿಯಾದ ಉತ್ತರ ಸಿ ಒಣ ಕೊಬ್ಬರಿ. ಥೈರಾಯ್ಡ್ ಸಮಸ್ಯೆ ದೇಹದಲ್ಲಿ ಸೆಲೆನಿಯಂ ಕೊರತೆಯಿಂದ ಉಂಟಾಗುತ್ತದೆ. ಒಣ ಕೊಬ್ಬರಿಯಲ್ಲಿ ಸೆಲೆನಿಯಂ ಅಧಿಕವಾಗಿ ಇರುವುದರಿಂದ ಇದು ನಿಮ್ಮ ಥೈರಾಯ್ಡ್ ಹಾರ್ಮೋನನ್ನು ಸರಿಯಾಗಿ ಇಡುತ್ತದೆ. ಸ್ನೇಹಿತರೆ, ಇವಾಗ ನಿಮಗೆ ಒಂದು ಒಗಟನ್ನು ನೀಡಲಾಗುತ್ತದೆ. ಈ ಒಗಟಿಗೆ ಯಾರು ಮೊದಲು ಕಾಮೆಂಟ್ ಮಾಡುತ್ತಾರೋ ಅವರ ಕಾಮೆಂಟನ್ನು ಪಿನ್ ಮಾಡುತ್ತೇನೆ. ಒಗಟು: ಉಂಡೆ ಒಡೆದರೆ ಮನೆ ತುಂಬ ಚಿಟ್ಟೆಗಳು. ಉಂಡೆ ಒಡೆದರೆ ಮನೆ ತುಂಬ ಚಿಟ್ಟೆಗಳು. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಒಗಟುಗಳನ್ನು ಮತ್ತು ಅದರ ಉತ್ತರವನ್ನು ಕಾಮೆಂಟ್ ಮಾಡಿ. ಮುಂದಿನ ಒಗಟುಗಳ ಸ್ಪರ್ಧೆಯಲ್ಲಿ ನಿಮಗೆ ಗೊತ್ತಿರುವ ಒಗಟುಗಳನ್ನು ಹಾಕುತ್ತೇನೆ. ಸ್ನೇಹಿತರೆ, ಇಲ್ಲಿಗೆ ನಿಮ್ಮ ಪ್ರಶ್ನೆಗಳು ಮುಗಿದಿವೆ. ಇದರಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿದ್ದೀರಿ ಅಂತ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ಥರದ ಜಿ ಕೆ ಪ್ರಶ್ನೆಗಳಿಗೋಸ್ಕರ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಜೈ ಹಿಂದ್, ಜೈ ಕನ್ನಡಾಂಬೆ. ಧನ್ಯವಾದಗಳು.